ಕಂಡ್ಲಿ ಅಂತ ಬಾಂಡವಾಳ ಮಾಡಿ ಕೊಟ್ಟಾಳ್ರಿ. ಆದ್ರೆ ಅವ್ರೇನು ಖರೀದಿ ಮಾಡ್ಕೊಂಡ್ಬಿಟ್ಟಾರ್ರಿ. ನಮ್ಮ ಊರಾಗ 2 ಲಕ್ಷ ರೂಪಾಯ್ಕಂತೂ ಖರೀದಿ ಮಾಡ್ಕೊಂಡ್ಬಿಟ್ಟಾರ್ರಿ. ಸುಳ್ಳ ನಮ್ಮ ಅವ್ವಾರ್ಗೆ ಏನು ಮಾಡ್ಯಾರ, ಇಲ್ಲ ನಾ 7 ಲಕ್ಷ ರೂಪಾಯ್ಕ ಖರೀದಿನೇ ತೊಗೊಂಡೆ, ನೀವು ಹೊಲಕ್ಕೆ ಬರಕ್ಕೆ ಹೋಗಬೇಡ, ಹೊಲಕ್ಕೆ ಹೋದರೂ ಅವಾಚ್ಯ ಶಬ್ದದಿಂದ ಮಾತಾಡಿ ನಮ್ಮ ಅವ್ವನ ಜೋಡಿ ಜಗಳ ಮಾಡಿ ನೀ ಏನು ಮಾಡ್ಕೋತಿ ಮಾಡ್ಕೋ ಅಂತಂದು ನಮ್ಮ ಅವ್ವ ಎಣ್ಣೆ ತೊಗೊಂಡ್ರೆ ನಂಗೇನು ಆಗೋದೈತೆ ಅಂತ ಹೇಳಿ ಮಹೇಶ್ ಬುಡ್ರಕಟ್ಟಿ, ನಾಗರಾಜ್ ತುಂಬ್ಗೇರಿ, ಉಮೇಶ್ ಕರಿಕಟ್ಟಿ ಮತ್ತು ಈರಣ್ಣ ಹೆಬ್ಬಳ್ಳಿ ಇವ್ರು ನಾಲ್ಕು ಮಂದಿ ಕೂಡಿ ನಮ್ಮ ಅವ್ವಾಗ ಚೀಟಿಂಗ್ ಮಾಡಿದಾರೆ. ಅದ್ರ ಸಂಬಂಧ ನಮ್ಮ ಅವ್ವ ಎಣ್ಣೆ ಕುಡ್ದು ಇವತ್ತಿಗೆ 15 ದಿನ ಆಯ್ತು ರೀ. ಸಾವಿನ ಓದಕ್ಕೆ ಇವತ್ತು ನಿಧನ ಹೊಂದಿದ್ರಿ. ಅವ್ರಿಗೆ ನಮ್ಮ ಅವ್ವಾಗ ನ್ಯಾಯ ಸಿಗ್ಬೇಕು ರೀ.
ನಮ್ಮನ್ನೆಲ್ಲ ಅನಾಥ ಮಾಡೋಂಗೆ ಮಾಡಿದ್ರೆ ನಮ್ಗೆ ನ್ಯಾಯ ಒದಗಿಸಿ ಕೊಡ್ಬೇಕು ನೋಡ್ರಿ.
ಅಲ್ಲ, ಏನಂತ ಬರ್ಸ್ಕೊಂಡಿದ್ರಿ? ಏನಾಗಿತ್ತು?
ಕಂಡ್ಲಿ ಅಂತ ನಮ್ಮ ಅವ್ವ ಬರ್ಕೊಟ್ಟಾಳ್ರಿ, ಉಂಡು ಬಿಡೋದು ಅಂತಾರಲ್ಲ ಲಾವಣಿ ಅಂತ.
ಲಾವಣಿ ಅಂತ.
ಆದ್ರೆ ಅವ್ರು ಏನು ಮಾಡ್ಯಾರ, ಖರೀದಿನ ಮಾಡ್ಕೊಂಡ್ಬಿಟ್ಟಾರ್ರಿ ಅವ್ರು ನಮ್ಮ ಅವ್ವನ ಸಹಿ ಮಾಡ್ಕೊಂಡು. ನಮ್ಮ ಅವ್ವಾಗ ಓದಾಕ ಬರ್ಯಾಕ ಬರಲ್ರಿ, ಸಹಿ ಬಿಟ್ಟು ಏನು ಬರ್ಯಾಕ ಬರಲ್ರಿ. ನಮ್ಮನ್ನು ಕರ್ದಿಲ್ರಿ. ಬಾಜು ಬಾಜು ಊರನಾರಾಗ ನಿಮ್ಮ ಅವ್ವಾರ ಹಿಂಗೆ ಹೊಲ ಕಂಡು ತಗೋತೇವಿ ಬರ್ರಿಪ್ಪ ಅಂತ ಹೇಳಿ ಮಾತಾಡಕ್ಕೆ ಕರ್ದಿಲ್ರಿ ಅವ್ರು.
ನಿಮ್ಮ ಅವ್ರು ನಿಮ್ಗೆ ಹೇಳಿಲ್ಲ?
ನಮ್ಮ ಅವ್ವಾರ ಹೇಳಿಲ್ರಿ, ನಮ್ಗಿಂತ ನಮ್ಮ ಅವ್ವ ಸಹಿ ಮಾಡಿಲ್ರಿ.
ಹ್ಞೂ ಹ್ಞೂ
ಹಿಂಗೆ ಮಾಡೋಲ್ಲ ಅಂತ ಗೊತ್ತಿರಲಿ.
ನಮ್ಮನ್ನು ಕರೆದ ಸಹಿ ಮಾಡ್ಸ್ಕೊಂಡಾರ ಮೋಸ್ಟ್ಲಿ ಕರ್ಕೊಂಡು ಹೋಗ್ರಿ.
ನಿಮ್ಮ ಊರನವ್ರ ಏನ್ರಿ ಅವರು?
ಬಾಜು ಊರನಾರ ಕೂಗಿಲಿಗಿರಾರ್ರಿ, ಮಹೇಶ್ ಬುಡ್ರಕಟ್ಟಿ ಅಂತ್ರಿ, ನಾಗರಾಜ್ ತುಂಬಿಗೇರಿ, ಉಮೇಶ್ ಕರಿಕಟ್ಟಿ ರೀ. ಆ ಬಾಂಡ್ ಇನ್ನೂ ಕೊಟ್ಟಿಲ್ರಿ ಅವ್ರು. ಏನು ಖರೀದಿ ಮಾಡ್ಕೊಂಡಾರ ಅಂತ ಇನ್ನೂ ನಮ್ಗೆ ಇದುವರೆಗೂ ನಮ್ಗೆ ಏನೂ ತೋರಿಸಿಲ್ರಿ ಅವ್ರು.
ಗೊತ್ತಿಲ್ಲ ರೀ.
ಎಷ್ಟು ಎಕರೆ ಇರೋದು?
2 ಎಕರೆ ರೀ.
ಏನು ಉತ್ತರದಾಗ ಅವ್ರ ಹೆಸರು ಏನು ತೊಗೊಂಡಾರ್ರಿ?
ಸೊಸೈಟಿದ್ರ ಹೊಲ ರೀ ಅದು. ನಾವು ಈಗ 10 ವರ್ಷ ಆತ್ರಿ ನಾವು ಮಾಡ್ಕೊಂಬರತ್ತೀವಿ, ನಮ್ಮ ಕಬ್ಜಾ ಐತ್ರಿ ಅದು.
ಹ್ಞೂ
ಈಗ ಬಂದು ಅವ್ರು ಗಳೆ ಹೊಡಿತೇವಿ ಅಂತ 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 ಮೋಹನ್ ಜೋಡಿ ಅವಾಚ್ಯ ಶಬ್ದ ಹೊಲ್ದಾಗ ಜಗಳ ಮಾಡಿರಿ ನೊಂದು ನಮ್ಮವ್ವ ಎಣ್ಣೆ ತೊಗೊಂಡಾಳ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮಗೆ ನ್ಯಾಯ ಕೊಡಿಸ್ಬೇಕು ರೀ.
ಈ ಊರನ್ನ ಹಿರಿಯರಿಗೆ ಏನು ಅವ್ರದ್ದು ಗಮನಕ್ಕೆ ತೊಗೊಂಬಂದಿರಿ ನೀವು?
ಊರನ ರೀ ಇಲ್ಲ ತೊಗೊಂಬಂದಿಲ್ಲ ರೀ. ನಾವು ಕಂಪ್ಲೀಟ್ ಆಗೈತೆ ರೀ, FIR ಆಗೈತೆ ರೀ.
ಈಗ ಸಡನ್ ಅಲ್ಲ, ಈ ವಿಷಯವಾಗಿ ನಿಮ್ಮ ಅವ್ರು ನಿಮ್ಮ ಹತ್ರ ಏನು ಮಾತಾಡಿದ್ರೆ ಹಿಂಗಾಗೈತೆ ಅಂತ ಹೇಳಿ?
ಏನು ಮಾತಾಡಿಲ್ಲ ರೀ ಅವ್ರು.
ಹ್ಞೂ
ಬಾಂಡ್ ಕೇಳಿರ ಫೋನ್ ಮಾಡ್ರೆ ಬಾಂಡ್ ಕೇಳಿರ ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಅಂದಾರ್ರಿ ಅಷ್ಟೇ ರೀ. ಅವ್ರು ಖರೀದಿ ಮಾಡ್ಕೊಂಡಾರ್ರಿ.
ಹ್ಞೂ
ಏನು ನನ್ನ ಮಕ್ಳಿಗೆ ತೋರಿಸ್ತೀನಿ ಬಾಂಡ್ ಕೊಡಂದ್ರೆ ಏ ಕೊಡೋದಿಲ್ಲ, ಹೊಳ್ಳಿ ವಾಟ್ಸಪ್ಗಾರ ಬಿಟ್ಟು ನನ್ನ ಮಕ್ಳಿಗೆ ಅಂದರು ಬಿಟ್ಟಿಲ್ಲ ರೀ ಅವ್ರು.
ಕೊಟ್ಟಿಲ್ಲ ರೀ.
ನಾನು ಫೋನ್ ಮಾಡಿ ಕೇಳ್ರೆ ನನಗೆ ನನ್ನ ಜೋಡಿ ಜಗಳ ಮಾಡಿದ್ರಿ. ಯಾರೀ ಮಹೇಶ್ ಬುಡ್ರಕಟ್ಟಿ ರೀ.
ಹ್ಞೂ ಹ್ಞೂ ಏನಂದಾರೆ ನಿಮಗೆ?
ಏನಿಲ್ಲ ಖರೀದಿ ತೊಗೊಂಡೀನಿ, ನಿಮ್ಮ ಅವ್ವಾರನ್ನ ಕೇಳು ನೀನು ಅಂತ ಕಾಗದ ಏನು ತೋರಿಸ್ಪ ಆದ್ರೆ ಹೇಳಂದ್ರು. ಇನ್ನೇನು ಸಂಬಂಧ ನನಗೆ ಅಂತ ಅಂದು ನನ್ನ ಜೋಡಿ ಜಗಳ ಮಾಡಿದ್ರಿ.
ಹ್ಞೂ ಹ್ಞೂ
ಇವ್ರು ನಾಲ್ಕು ಮಂದಿ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ರೀ. ನಮ್ಮ ಅವ್ವ ನ್ಯಾಯ ದೊರಕಿಸ್ಕೊಡ್ಬೇಕು ರೀ.
ನಿಮ್ಮ ಹೆಸರು?
ಪ್ರಶಾಂತ್ ಬೆಳಗಾರ್ ಅಂತ ರೀ, ಇವ್ರು ನಮ್ಮ ಅಣ್ಣ ರೀ.